ಒಂಥರ ಡಿಫ್ರೆಂಟ್. ಗೈಸ್, ಇಲ್ಲಿ ನೋಡಿ, ಸುಮಾರು ಜನ ಬ್ಲೇಸರ್ ಇಲ್ಲೇ ಇದೆ, ಇಲ್ಲೇ ಚೆಕ್ ಮಾಡ್ತಾ ಇರೋದು ನಾನು. ಗೈಸ್, I WhatsApp, ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಮೇಲೆ ಮತ್ತೆ vlog ಮಾಡ್ತಾ ಇರೋದು. ಅವತ್ತಿಂದ ಬರೀ ಇರೋಂಥದ್ದು ಹಬ್ಬದ ವೀಡಿಯೋನೇ ಎಡಿಟ್ ಮಾಡ್ತಾ ಕೂತಿದ್ದೆ. ಆ್ಯಂಡ್ ಫಸ್ಟ್ ಕಾಲೇಜ್ಗೆ ಬಂದಾಗ ಟೈಮ್ ಆಗ್ಬಿಟ್ಟಿದೆ. ಆಯುಷ್, ಟೈಮ್
Nine o'clock.
ಮತ್ತೆ ನೈನ್ ನೈನ್ ಓ ಕ್ಲಾಕ್ ಟೈಮ್ ಆಗಿದೆ ಕ್ಲಾಸ್ಗೆ. ಮೊದಲು ಬೇಗನೆ ಹೊಟ್ಟ ಸ್ಪೀಡಾಗಿ ಬಸ್ ಗಂಟೆ ಲೇಟ್ ಅಂತ ಆಗಿ ಆಯ್ತಿದೆ. ಸೊ ನಿಮಗೆ ಕಾಲೇಜ್ಗೆ ಹೋದ್ಮೇಲೆ ಸಿಗ್ತೀನಿ. ಓಕೆ, ನೋಡಿ, ಫುಲ್ ಬಸ್ಸು ಖಾಲಿ ಇದೆ. ನೋಡೋಕೆ ಒಂಥರ ಲಕ್ಸುರಿಯಸ್. ನಾವು ಒಬ್ಬನೇ ಕೂತಿರೋದು ಈ ಕಡೆ ಸೀಟ್ ಮೇಲೆ ಅಂತ. ಒಳ್ಳೆ ಒಂದು ಲಕ್ಸುರಿ ಕಾರ್ ಇರುತ್ತೆ, ದೊಡ್ಡದು ಫುಲ್ಲು ಆ ಥರ. ಆ ಕಡೆ ಒಂದು ಸೀಟ್ಸ್ ಬರೀ ಈ ಕಡೆ ಈ ಕಡೆ ಒಂದು ಸೀಟ್, ಈ ಕಡೆ ಒಂದು ಸೀಟ್. ಮತ್ತು ಮಿಡ್ಲಲ್ಲಿ ನಾನು ಮಾತ್ರ ಒಬ್ಬನೇ ಕೂತಿರೋದು. ಮುಂದ್ಗಡೆ ಒಂಥರ ಫ್ರಂಟ್ ವ್ಯೂ ಒಳ್ಳೆ ಸಖತ್ತಾಗಿದೆ. ಲಕ್ಸುರಿಯಸ್ ಕಾರಲ್ಲಿ ಕೂತಿರೋ ಥರ ಅನ್ಸುತ್ತೆ. ಫುಲ್ಲಿಂದ ಕೂತ್ಕೊಂಡು ಫ್ರಂಟ್ ವ್ಯೂ ನೋಡ್ ನೋಡ್ಬೋದು ನಾವು ಹಂಗೆ. ಅದು ಅದು ಕೆ ಎಸ್ ಆರ್ ಟಿ bus ಥರ ಫುಲ್ ಲಕ್ಸುರಿಯಸ್ ಕಾರ್ ಥರ ಕಾಣಿಸುತ್ತೆ ನಂಗೆ ಅದು. ಯಾಕಂದರೆ ಜನಗಳೇ ಇರ್ತದೆ ಒಳಗಡೆ, ನಾವು ಒಬ್ಬನೇ ಲಾಸ್ಟ್ ಸೀಟಲ್ಲಿ ಕೂತಿರೋದು. ಒಳ್ಳೆ ಎರಡು ಕಾರು ಜಾಯಿಂಟ್ ಆಗಿರುತ್ತಲ್ಲ ಫುಲ್, ಆ ಕಡೆಯಿಂದ ಈ ಕಡೆ ಫುಲ್ ಲೆಂತ್ ಉದ್ದ ಇರುತ್ತಲ್ಲ ಕಾರು, ಸೇಮ್ ಅದೇ ಥರ ಗುರು. ಅದು ಕೂತ್ಕೊಂಡು ಬರೋದಲ್ಲೇ ಒಂಥರ ಮಜಾ. ಸೊ ಕ್ಲಾಸು ಬಂದಿದ್ದೀನಿ ಗುರು. ಕಾಲೇಜು ಒಂಬತ್ತು ಗಂಟೆಗೆ ಬಂದರೆ ಇದೇನೋ ಪ್ರಾಬ್ಲಮ್. ಎಷ್ಟು ಟೈಮ್ ಈಗ? ಹನ್ನೊಂದು ಗಂಟೆ ಆಗಿದೆ. ಒಂಬತ್ತು ಗಂಟೆಗೆ ಬಿಟ್ಟರೆ ಒಂಬತ್ತು ಗಂಟೆ ಮೇಲೆ ಬಸ್ ಸಿಕ್ಕೋರು ಹಿಂಗೆ ಆಗೋದು. ಸೆಕೆಂಡ್ ಕ್ಲಾಸ್ ಈಗ ಲೇಟಾಗಿ ಹೋಗ್ತಾ ಇದ್ದೀನಿ. ಹ್ಞೂ ಸೊ ಸೆಕೆಂಡ್ ಕ್ಲಾಸ್ ಆಗಲಿ. ಸೊ ಗಾಯ್ಸ್, ಆಲ್ ಕ್ಲಾಸಸ್ ಎಲ್ಲ ಮುಗೀತು. ಟೈಮು ಒಂದೂವರೆ. ಮನೆಗೆ ಹೋಗೋಣ. ರಾಘು ನಿಲ್ದವನೆ. ಹಲೋ, ಇವಾಗ ಲಂಚ್ ಮಾಡ್ತಿದ್ದೀರಾ? ಇವಾಗ ಲಂಚು ಕ್ಲಾಸಸ್ ಮುಗೀತು ಹಂಗೆ?
ಕ್ಲಾಸ್ ಮುಗೀತು. ನಾಳೆ ಮಹಾಶಿವರಾತ್ರಿ ಅಲ್ವಾ, ಅದಕ್ಕೆ ಬೇಗ ಬಿಟ್ಟವ್ರೆ.
ನಾಳೆ ಶಿವರಾತ್ರಿ ರಜಾ ಹಂಗಾರೆ ನಾಳೆ.
ಹಾ.
ಸೊ ಎಲ್ಲ ಕೆಲಸ ಬಿಟ್ಟ ಎಲ್ಲ ಹೋಗ್ತಾ ಇರೋದು. ಬ್ಲೇಸರ್ ಬಂದಿದೆ ಅಂತ ಫೋನ್ ಮಾಡಿದ್ರು ಈಗ, ಯೂನಿಫಾರ್ಮ್ ಕಾಲೇಜು. ಈಗ ಅದನ್ನ ನೋಡೋಕೆ ಹೋಗ್ತಿರೋದು ಈಗ. ಸೊ ಗಾಯ್ಸ್, ರಾಘುನು ಹರೀಶು ಅವ್ರು ಮನೆಗೆ ಹೋದ್ರು. ಏನೋ ಕೆಲಸ ಇದೆ ಅಂದ್ರೆ ಇವಾಗ ನಾನೇ ಹೋಗಿ ಬ್ಲೇಸರ್ ಚೆಕ್ ಮಾಡ್ಕೊಬರ್ತೀನಿ. ಫೋನ್ ಹಾಕಿದ್ರು ಬರ್ತಿದೆ ಬಂದಿದೆ ಅಂತ. ಇಲ್ಲ ಬಂದೆ ಈಗ ಅಂಗಡಿ ಹತ್ರ ಚೆಕ್ ಮಾಡ್ಕೊಬರೋಣ ಬ್ಲೇಸರ್ ಸೈಜ್ ಕರೆಕ್ಟಾಗಿದೆಯಾ ಅಂತ. ಬಿಲ್ ತಗೊಂಬಂದಿಲ್ಲ, ತಗೊಂಬಂದಿದ್ರೆ ಇವಾಗಲೇ ತಗೊಂಡು ಹೋಗ್ಬೋದಾಯ್ತು ಮನೆಗೆ ನಾನು. ಎಷ್ಟು ಚೆಕ್ ಮಾಡ್ಕೊಂಡು ಹೋಗೋಣ ಹಂಗೆ ಸುಮ್ಮನೆ. ಗೈಸ್, ಇಲ್ಲಿ ನೋಡಿ, ಸುಮಾರು ಜನ ಬ್ಲೇಸರ್ ಇಲ್ಲೇ ಇದೆ, ಇಲ್ಲೇ ಚೆಕ್ ಮಾಡ್ತಾ ಇರೋದು ನಾನು. ಹೋ ಗಾಯ್ಸ್, ನೋಡಿ, ಒಂದು ಶರ್ಟ್ ಇದೆ, ಇನ್ನೊಂದು ಪ್ಯಾಂಟು. ಶರ್ಟು ಪ್ಯಾಂಟ್ ಐತೆ, ಬ್ಲೇಸರ್ ಬಂದಿದೆ ಅಂತ ಗೊತ್ತಿಲ್ಲ. ಇದನ್ನ ಹಾಕಿ ನೋಡೋಣ ಈಗ. ನೋಡಿ ಗಾಯ್ಸ್, ಹೆಂಗಿದೆ ಡ್ರೆಸ್ ಚೇಂಜ್ ಮಾಡಾದ್ಮೇಲೆ ಒಂದೊಂಥರ ಡಿಫ್ರೆಂಟ್. ಸೈಜೆಲ್ಲ ಪಕ್ಕ ಇದೆ, ಫಿಟ್ಟಿಂಗು. ಪ್ಯಾಂಟನ್ನು ಸ್ವಲ್ಪ ಲಾಂಗ್ ಆಗೋಯ್ತು, ಹೊಲ್ಸ್ಕೊಂಡ್ರೆ ಆಯ್ತು ಇದನ್ನು. ಪರ್ಫೆಕ್ಟ್.
ಗಾಯ್ಸ್, ಇಷ್ಟೊತ್ತು ಬ್ಲೇಸರ್ ಚೆಕ್ ಮಾಡಿ ಮಾಡಿ ಸಾಕಾಯ್ತು ಗುರು. ಮಿಕ್ಸಪ್ ಆಗ್ಬಿಟ್ಟಿತ್ತು ಬ್ಲೇಸರು. ಸೇಮು ನಂದೇ ಸೈಜ್ ಅಂದರೆ ಸಿಕ್ಕಕ್ಕೆ ಕಷ್ಟ ಆಗೋಯ್ತು. ನಂಬರ್ ಸಿಕ್ ತರ್ಟಿ ಸಿಕ್ಸ್ ಎಲ್ಲ ಬ್ಲೇಸರ್ ಅಂದರೆ ಹುಡುಕ್ತಿದ್ದೆ ಆ ಕಡೆ, ಸರಿ ಸಿಕ್ತು. ಹೇಳ್ಬಿಟ್ಟು ಬಂದೆ. ಸ್ವಲ್ಪ ಪ್ಯಾಂಟ್ ಸ್ವಲ್ಪ ಉದ್ದಾಯಿತು. ನಾಳೆ ರಜೆ ಅಲ್ವಾ, ಗುರುವಾರ ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೋಗಿ ಸ್ವಲ್ಪ ಪ್ಯಾಂಟು ಆಲ್ಟ್ರೇಷನ್ ಮಾಡಿಸ್ಬೇಕು. ಸೊ ಗುರುವಾರ ಯಾವತ್ತು ನೋಡ್ಬಿಟ್ಟೆ. ಇವಾಗ ಡೈರೆಕ್ಟಾಗಿ ಬಂದು ಈಗ ಮಾರ್ಕೆಟ್ಗೆ ಹೋಗೋಣ. ಸರಿ ಬನ್ನಿ ರೋಡ್ ಹತ್ರ. ಇವಾಗ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಸಾಮಾನು ತರಬೇಕು, ಆಮೇಲೆ ಮನೆ. ಪೂಜೆ ಸಾಮಾನು ಅಂಗಡಿಯಲ್ಲಿ ವಸ್ತ್ರ ಮತ್ತು ಬಾಳೆಹಣ್ಣು ತಗೋಬೇಕು. Peace out guys. Next ಒಂದು ತಗೊಂಡಾಗಿದೆ. ನೆಕ್ಸ್ಟ್ ಇನ್ನೊಂದು ಬಾಳೆಹಣ್ಣು ಬಾಕಿ ಐತೆ. ಹೂವೆಲ್ಲ ನೆನ್ನೆ ತಗೊಂಡೋಗೈತೆ ನಾನು. ಎಷ್ಟು ಅಣ್ಣ? ಐವತ್ತು, ಒಂದು ಐವತ್ತು, ಒಂದು ನಲ್ವತ್ತು. ಏನು ಗುರು ದುಡ್ಡು ಜಾಸ್ತಿ ಇಷ್ಟು ಬಾಳೆಹಣ್ಣು ಒಂದು ಚಿಪ್ಪು ಐವತ್ತು ಐವತ್ತು ರೂಪಾಯಿ. ಹಬ್ಬ ಅಲ್ವಾ, ನೆನ್ನೆ ಒಳ್ಳೇದಾಯ್ತು. ನೆನ್ನೆ ಹೂ ತಗೋಗಿದ್ದು ಬೇಗನೆ ತಗೊಂಡೆ ನೆನ್ನೆ ಹೂವು. ಇಲ್ಲ ಎಷ್ಟು ಟೈಮ್ ತಗೊಂಡಿದ್ರೆ ಜಾಸ್ತಿ ಆಗೋದು. ಈಗ ಎರಡು ಚಿಪ್ಪು ನೂರು ರೂಪಾಯಿ ಆಯಿತು. ನೋಡ್ರಿ, ಡೈರೆಕ್ಟ್ ಮನೇಲಿ ಹೋಗಿ ಸಿಗ್ತೀನಿ ನಿಮಗೆ. ಬಸ್ಸು ಬೇಗ ಹತ್ಬೇಕು, ಎರಡೂವರೆ ಮೇಲಾಗಿದೆ ಟೈಮ್ ಈಗ. ಗಾಯ್ಸ್, ಕಾಲೇಜಿಂದ ಬಂದು ನಾನು ಹಾಗೆ ಮನಗ್ಬಿಟ್ಟೆ. ಮನೆಗೆ ಬಂದು ಗುರು. ಟೈಮ್ ನೋಡಿದ್ರೆ ಈಗ ಎಂಟು ಗಂಟೆ ತನಕ ಆಗಿದೆ ಈಗ. ಹ್ಞೂ ಕರೆಕ್ಟ್ ಎಂಟು ಗಂಟೆ ಆಗಿದೆ, ಎಂಟೂವರೆನೇ. ಆಯುಷ್ ನೋಡಿ, ಆಯುಷ್ ಇಲ್ಲೇ ಕೂತಾನೆ. ಆಯುಷ್, ಸ್ಕೂಲ್ ಕ್ಯೂನೇ ಆಯಿತು.
ಹ್ಮ್ ಶಿವರಾತ್ರಿ ಅದಕ್ಕೆ.
ಶಿವರಾತ್ರಿ ಇರೋದು ನಾಳೆ.
ಓ
ಬೆಳಿಗ್ಗೆ ಕೇಳಿದಾಗ ಏನೋ ಹೇಳ್ದೆ, ನೀವು ಕೇಳಿ ಏನಂತ.
ಸುಮ್ಮನೆ
ಇಲ್ಲ ಬೆಳಗ್ಗೆ ಸುಮ್ಮನೆ ಅಂತಾನೆ. ಬೆಳಗ್ಗೆ ಕೇಳಿದ ಏನೋ ಹೇಳ್ದೆ. ಇಲ್ಲ ಹೇಳು, ಏನು ಹೇಳು. ಏ ನೈ ಬತ್ತಾ, ನೈ ಬತ್ತಾ, ಏ ನೀ ಬತ್ತಾತು ಬತ್ತಾ.
ನಿಜ ಏನೂ ಹೇಳಿ ಏನೋ ಸ್ಕೂಲಲ್ಲಿ ಏನೋ ನಡೀತಾ ಇತ್ತು ಅದಕ್ಕೆ.
ಸ್ಕೂಲಲ್ಲಿ ಏನೋ ನಡೀತೈತೆ ಏನು ಅಂತ ಹೇಳ್ತಿಲ್ಲ.
ಅದೇ ನನಗೆ ಗೊತ್ತಿಲ್ಲ ಸ್ವಲ್ಪ.
ಏ ಇಲ್ಲ, ಬೆಳಗ್ಗೆ ಹೇಳ್ದೆ ಏನು ಅಂತ. ಬೆಳಗ್ಗೆನೇ ಮಾಡ್ಬೇಕಾಯ್ತು ನಾನು ಇದನ್ನು. ಏ ಇಲ್ಲ ಹೇಳಿ, ಏನು ಪರವಾಗಿಲ್ಲ.
No idea. ಆ ಅಲ್ಲಿ ಸರ್ ಅವ್ರ ತಮ್ಮ
ಹಾಂ, ಅವ್ರಿಗೆ ಏನಾಗೈತೆ?
Three months baby.
Congratulation brother, congratulation.
ಅಲ್ಲಿ ಸರ್ ಅವ್ರ ತಮ್ಮ ಅಲ್ಲಿ ಸರ್ ಅವ್ರ ತಮ್ಮ ತ್ರೀ ಮಂತ್ಸ್ ಪ್ರೆಗ್ನೆಂಟ್ ಆಗವ್ರೆ.
ಏನು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಹರೀಶ್ ಅವ್ರ ತಮ್ಮನ ಗುರು, ಯಾವುದೋ ಹುಡುಗ ಪ್ರೆಗ್ನೆಂಟ್ ಅಂತೆ.
Is sir okay
His name is Muhammad Ali.
Mohammed Ali, okay ಅವ್ರ ಹೆಸರು. ಅವ್ರಿಗೆ ಅದಕ್ಕೆ ಸ್ಕೂಲ್ ಫುಲ್ಲು ಕಾ ಫುಲ್ ಕಾಲೇಜವ್ರು ಫುಲ್ ಸ್ಕೂಲ್ ಕಾಲೇಜ್ ಎಲ್ಲ ರಜಾ.
ರಜಾ ಕೊಟ್ಬಿಟ್ರು. ಆ ರಜಾ.
ಇದು ಯಾವ ಹೊಸ್ದಾಗಿ ರಜಾ ಇದು? ಏ ಇವನು ಯಾನೋ ಕನ್ಫ್ಯೂಸ್ ಮಾಡ್ತಾನೆ ಗುರು.
ನೈ ನನಗೂ ಗೊತ್ತಿಲ್ಲ ಅಷ್ಟೇ.
ಸೊ ಗಾಯ್ಸ್, ಎಂಟು ಗಂಟೆ ಆಗಿದೆ, ವಿಡಿಯೋ ಎಂಡ್ ಮಾಡೋಣ. Advance happy Shivaratri. Advance ಬೇಡ, ಹ್ಯಾಪಿ ಶಿವರಾತ್ರಿ ಅಂತ ನೀವು ಹೇಳ್ಬಿಡೋಣ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಲ್ಲ ನಾಳೆ ಇರೋದು, ಇವತ್ತೇ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ವಿಡಿಯೋ ನಿಮಗೆ ಇವತ್ತು ಅಲ್ಲ ನಾಳೆ ಸಿಗ್ತಾಯಿದೆ. ಅಂದರೆ ನಾನು ಇವತ್ತು ಈ ವಿಡಿಯೋ ಮಾಡಿದ್ರೆ ನಿಮಗೆ ನಾಳೆ ಸಿಕ್ಕೋದು, ಎಡಿಟ್ ಮಾಡೋ ಗಂಟ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಾಯ್ತು ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ಮೊದಲು ವಿಡಿಯೋ ಹೇಗನ್ನಿಸ್ತು ಅಂತ. ಸಬ್ಸ್ಕ್ರೈಬ್ ಮಾಡಿ ಚಾನಲಾಗಿ. ಮೊದಲಾಗಿ ಯಾರೋ ಹೊಸ್ದಾಗಿ ಯಾರು ಚಾನಲ್ ನೋಡ್ತೀವಿ ಅಂದರೆ ವೀಡಿಯೋ ಯಾರು ಹೊಸ್ದಾಗಿ ಯಾರು ಬಂದಿದ್ದೀರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ next video. Thank you for watching, bye. Ayush, ನಾಳೆ ಯಾವ್ದಾದ್ರು ಪ್ಲ್ಯಾನ್ ಇದೆಯಾ ಮಹಾಶಿವರಾತ್ರಿ ಎಲ್ಲಿಗಾರು ಹೋಗೋಂಥದ್ದು?
ಇಲ್ಲ, ನಾರ್ಮಲ್ ಡೇ ಥರ ಬರೀ.
Normal day.
ನಾಳೆ ಸ್ಕೂಲ್ಗೆ ರಜೆ ಐತೆ ಅಷ್ಟೇ, ಏನು ಬೇಕು ಲೈಫಲ್ಲಿ?
ಇವಾಗ ರಜಾ ಬೇಕು, ರಜಾ ಐತೆ ಅಷ್ಟೇ. ಬಾಬಾ ನಿಂಗೆ ರಜಾ ಬೇಕು, ರಜಾ ಐತೆ, ಸೂಪರ್.
ಹ್ಞೂ.